ಈಕಿ ಮತ್ತು ಅಕ್ಕಿ ಮಗಳಾದ್ರೆ ಈಕಿ ಏನಾಗ್ಬೋದು? ಹ್ಞೂ ಅಲ್ಲ, ಮತ್ತೆ ಅಕ್ಕಿ ಇರ್ಬೇಕಿತ್ತಲ್ಲ. ಇಲ್ಲ, ಏನೊಂದು ಲೆಕ್ಕನ ಹರಿವಲ್ತಲ್ಲ. ನಿನ್ನೆ ರಾತ್ರಿ ನೋಡಿದ್ರೆ ಹಿಂಗಾತು, ವಾಪಸ್ ಸ್ವಲ್ಪ ಹೊತ್ತಿಗೆ ಮತ್ತೆ ಹಂಗಂತು. ಹೆಂಗದು? ಹ್ಞೂ ಏನು ಲೆಕ್ಕನ ಹರಿವಲ್ತಲ್ಲ. ಇದೊಂಥರ ಪಿಕ್ಚರ್ ನೋಡ್ದಂಗೆ ಆಗಾಕತ್ತದಲ್ಲ. ಹ್ಞೂ ಏನಿದು? ಏ, ಇರಕ್ಕಿಲ್ಲ. ಎಪ್ಪತ್ತೈದು ಭಾಗ ನಿಜ, ಇನ್ನು ಇಪ್ಪತ್ತೈದು ಭಾಗ ಸುಳ್ಳ. ಏನಿದು? ಹಂಗಾರೆ ಅಲ್ಲಿ ಅವನಾರ ಸಿಗಬೇಕಿತ್ತಲ್ಲ, ಯಾಕೆ ಸಿಕ್ಕಿಲ್ಲ?
ಅಯ್ಯೋ ದೇವ್ರೆ, ನನ್ನ ಗಂಡ ಹುಚ್ಚ ಹಿಡಿತೆ ಇವ ಕುಡ್ದಿದ್ ನೆತ್ತಿಗೇರಿ. ಕುಡ್ದು ಕುಡ್ದು ನೆತ್ತಿಗೇರಿ ತಲೆ ಮೆಂಟಲ್ ಆಗೈತೆ ಏನ? ಇವತ್ತಡಿವ ಏ ಗ ಇವ ಹುಡುಗಿ ಹೆಸ್ರೊಂದು ಬಾಯಾಗ ಬರೋದಿಲ್ಲ ತಗ. ತುಪ್ಪಾಯ್ತ್ರ ತುಪ್ಪಾಯ್ತ್ರ. ಅಲ್ಲ ಮತ್ತೆ ಹೌದು, ಇದು ಹೆಂಗಾತು? ಅಯ್ಯೋ, ತಲೆಯಾಗ ಕೈ ಹಾಕಿದಂಗೆ ಆಗೈತೆ ನನಗಂತೂ ಅತ್ತಾಗ. ಇಲ್ಲ ಇಲ್ಲ ಇಲ್ಲ, ಬಿಟ್ಟು ಬಿಡ್ದ ನೋಡ್ಬೇಕು ಇದನ್ನ. ಹ್ಞೂ ಹೆಂಗ? ಅಲ್ಲ, ಯಾರು ಬ್ಲ್ಯಾಕ್ ಮೇಲ್ ಏನಾರ ಮಾಡ್ಯಾರ ಏನು? ಅಯ್ಯೋ, ಇದಕ್ಕೇನಾತ? ಏ ಒಬ್ಬ ಬೇಕೆ ಮಾತಾಡಕತ್ತಿಯಲ್ಲ, ಏನಾತ? ಆ ಹಾ ಅತ್ತಿಯರ ಬಂದ್ರಿ, ಚಲೋ ಹೊತ್ತಿಗೆ ಬಂದ್ರಿ ಬರ್ರಿ. ಅಲ್ಲ ಅತ್ತಿಯರ, ಇದು ಹಿಂಗಾಗಕ್ಕೆ ಹೆಂಗ್ ಸಾಧ್ಯ ಹೇಳ್ರಿ ನೋಡೋಣ. ಅದ ಅದ ಅತ್ತಿಯರ, ಧರ್ಮಸ್ಥಳದ್ ನೋಡಿದ್ರಿ? ಹಾ, ನಾನಂತೂ ಒಂದ್ ದಿನ ಬಿಡಾತಿಲ್ಲ, ದಿನ ನೋಡತ್ತೀನಿ. ಈಗ ಮೊನ್ನೆ ಅವರು ತಿಮ್ರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಯಾರಂತೆ. ಯಾಕಿರ್ಬೋದು? ಬಿಡ್ತಾರ ಇಲ್ಲ ಏನಾಗ್ಬೋದು? ಸಮೀರ್ ಓಡಗ್ಯಾನ, ಆಮೇಲೆ ಬೇಲ್ ಸಿಕ್ತು ಅಂತಾರ. ಅದು ಅವನ ಕತಿ ಏನಾಗ್ಬೋದು? ನಂಗಂತರೂ ಅಯ್ಯೋ ಒಂಥರ ಯಾವ್ದೋ ಒಂದು ಥ್ರಿಲ್ಲರ್ ಪಿಕ್ಚರ್ ನೋಡ್ದಂಗ ಅಂತ ಬಿಡತ್ರಿ ಅತ್ತಿಯರ. ಅಯ್ಯೋ, ತಲೆ ತಿಂತತವ ಇದು ಹುಡುಗಿ ತಗ. ಅಲ್ಲ ಅತ್ತಿಯರ, ತಡ್ರಿ ಒಂದ್ ನಿಮಿಷ ಮಾತಾಡ್ಬೇಕು ತಡ್ರಿ ಅತ್ತಿಯರ. ಅತ್ತಿಯರ, ಹೌದಾ? ಯಾವ್ದು? ಸೂಪ್ರಮ್ಸು ಪಿಕ್ಚರ್? ಹಾ, ಚಲೋ ಐತಿ ಅಂತಾರಪ್ಪ. ಹೌದು, ನಾನು ನೋಡ್ಬೇಕು ಅನ್ಕೊಂಡೇನಿ, ಹಾಗೆ ಇಲ್ಲ. ಮತ್ತೆ ಅದಕ್ಕೆ ಹೇಳ್ತಿರೋದು, ಬಾ ಮತ್ತೆ ಹೋಗ್ಬರೋಣ. ನಾನಿವತ್ತು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೇನಿ. ಓ ಹೌದಾ? ನಾನು ಮನೆಗೆ ಹೇಳೇ ಬರಲಿಲ್ಲ. ನೀನು ಹೇಳಿದ್ದೆ ಅಂದ್ರೆ ನಾನು ಒಂದು ಸ್ವಲ್ಪ ನಮ್ಮ ಮಮ್ಮಿಗೆ ಹೇಳ, ನಮ್ಮ ತಾಯಿಯವ್ರಿಗೆ ಹೇಳಿ ಬರ್ತಿದ್ದೆ. ಹ್ಞೂ ಸರಿ, ನಾ ಅವ್ರಿಗೆ ಫೋನ್ ಮಾಡಿ ಹೇಳ್ತೇನೆ ತಡಿ. ಆತ್ ಹೇಳು, ಆದ್ರೆ ಅಷ್ಟು ಯಾಕೆ ಹೆದರ್ಕೊಂತಿ? ಪಿಕ್ಚರ್ ಹೊಂಟೇನಿ ಅಂತ ಹೇಳು, ಮುಗೀತು. ಹ್ಞೂ ಆಯ್ತಾಯ್ತು, ಸರಿ. ಆ, ಈಗ ಎಲ್ಲಿ ಲಕ್ಷ್ಮೀ ಮಾಲ್ ಕಡೆ ಬರಲಾ? ಹಾಂ, ಲಕ್ಷ್ಮೀ ಮಾಲೆ. ನಾವೆಲ್ಲ ಸ ಸರ್ತಿಕ್ಕು ಅಲ್ಲೇ ಹೋಗಿರ್ತಿದ್ವಿ. ಹ್ಞೂ ಅಲ್ಲೇ ಬಾ, ಅಲ್ಲೇ ಬಾ. ಮ ಎಷ್ಟು ಮಧ್ಯಾಹ್ನ ಎರಡೂವರೆಗೆ ನೋಡು ತೊಗೊಂಡಿರೋದು. ಮತ್ತು ನೀನು ತಪ್ಪಿಸ್ಬೇಡ. ಇಲ್ಲ ಇಲ್ಲ, ತಪ್ಸಂಗಿಲ್ಲ. ಹ್ಞೂ ಸರಿ, ಅಲ್ಲಿ ಕಾಯ್ತಿರ್ತೇನೆ ನಾನು. ಮತ್ತೆ ಈಕಿ ಸುಷ್ಮಾನು ಬರತ್ತಾಳ. ಸುಷ್ಮಾ, ವಂದನಾ, ಆಮೇಲೆ ಇದು ಪ್ರತೀಕಾ, ಅವರೆಲ್ಲರೂ ಬರತ್ತಾರ. ನೀನು ಬರ್ತಿ ಅಂದಿದ್ದಕ್ಕೆ ಅವ್ರಿಗೆ ಖುಷಿ ಆಗೈತೆ. ಅದಕ್ಕೆ ನಿಂಗೆ ಫೋನ್ ಮಾಡೇನಿ, ನೀ ತಪ್ಪಿಸ್ಬೇಡ ಮತ್ತೆ. ಓ ಹೌದನಾ? ಸರಿ ಸರಿ. ಹಾಂ, ಅಲ್ಲಿ ತಿನ್ನೋದು ಒಳಗೇನು ಬಿಡೋದು ಇಲ್ಲ, ಎಲ್ಲ ಚೆಕ್ ಮಾಡ್ತಾರ ಅಲ್ಲೇ. ಅಂದ್ರೆ ಚೀಸ್ ಪಾಪ್ಕಾರ್ನ್ ತೊಗೊಂಬಿಡೋಣ, ಚೆನ್ನಾಗಿರ್ತೈತಲ್ಲ. ಕಾಂಬೋ ಪ್ಯಾಕ್ ತೊಗೊಂಬಿಟ್ರೆ ಎಷ್ಟ್ರಿಗೂ ಆಕೈತಿ. ಆಯ್ತು ಮಾರೈತಿ, ಫಸ್ಟ್ ಬಂದರ ಬಾ ನೀನು. Okay.
ಹ್ಮ್, Jyothi.
Oh, good afternoon sir. Sir, ಅದು ಇವಾಗ ಊಟ ಟೈಮ್ ಆಯ್ತಲ್ಲ ಸರ್, ನಾನು ಇವತ್ತೊಂಚೂರು ಹಾಫ್ ಡೇ ಅಂದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಒಂಚೂರು ಹೊರಗೆ ಹೊಂಟಿದ್ದೆ ಸರ್.
ಹೊರಗ ಫ್ರೆಂಡ್ಸ್ ಜೊತೆಗೆ? ಆ, ಏನಿತ್ತು? ನಾನು ಹೊರಗೆ ಹೋಗುದಿತ್ತು.
ಹೌದಾ ಹೌದಾ ಸರ್? ಸರ್, ಅದು ನಾನು ಸೂಪ್ರಮ್ಸು ಅದು ಪಿಕ್ಚರ್ ಬಂದಿತ್ತಲ್ಲ, ಅದಕ್ಕೆ ನನ್ನ ಫ್ರೆಂಡ್ಸ್ ಜೊತೆಗೆ ನೋಡಕ್ಕೆ ಹೋಗೋಣ ಅಂತ ಆ, ಹೊಂಟಿದ್ದೆ ಸರ್.
ಓ, ನಾನು ಸೂಪ್ರಮ್ಸೋ ನೋಡಿಲ್ಲ, ನೋಡ್ಬೇಕಂತ ಅನ್ಕೊಳತ್ತಿದ್ದೆ. If you don't mind, ನಾನು ನಾವು ಹೋಗೋಣ ತಗೋರಿ.
Sir, what you mean?
I mean to say, ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ. ನಾನು ಸೂಪ್ರಮ್ಸೋ ನೋಡಿಲ್ಲ.
ಹಾಂ ಸರ್, ಅದು ಆ, ನಾವು ಸ್- ಬರೀ ಪಿಕ್ಚರ್ಗಷ್ಟೇ ಹೋಗಂಗಿಲ್ಲ. ಅಂದರೆ ಇವ್ರು ನಮ್ಮ ಫ್ರೆಂಡ್ಸ್ ಅದಾರಲ್ಲ, ಭಾಳ ಥರ ತರ್ಲಿಗಳಿದ್ದಂಗೆ, ಆ, ಏನೇನಾರ ಮಾತಾಡ್ತಿರ್ತಾರ ಅವ್ರು, ಏನಾರ ಅಂದ್ಬಿಡ್ತಾರ ಮುಂದೆ ನಮಗ. ಅದು ಹುಡುಗರು ಯಾರು ಬರ್ತಾ ಇಲ್ಲ. ಸೊ ನನಗೆ ಓಕೆ ಸರ್, ನಮ್ಮ ಸರ್ ನನ್ನ ಜೊತೆಗೆ ಬಂದರೆ ಖುಷಿ, ಬಟ್ ಅವರಿಗೆ ಅನ್ಕಂಫರ್ಟಬಲ್ ಆಕ್ಕೇತೇನೋ ಅಂತ. Sir, if you don't mind, ನಾ ನಾನಷ್ಟೇ ಹೋಗಿ ಬರ್ತೀನಿ sir.
Oh, it's okay, it's okay. But ಇವತ್ತು ನೀವು ಹೋಗಿ ಬರ್ರಿ, ನಾಳೆ ಇನ್ನೊಂದ್ಸಲ ಹೋಗೋಣಂತೆ. ಆ, ನಾನು ನೀನು ಸೂಪ್ರಮ್ಸು ನೋಡ್ಕೊಂಬರೋಣಂತೆ, ಏನಂತಿ?
ಸರ್, ಇವತ್ತು ನೋಡಿ ಮತ್ತೆ ನಾಳೆ ನೋಡ್ಬೇಕಾ? ಅಲ್ಲ ಸರ್, ಇವತ್ತು ನೋಡಿರ್ತೀನಲ್ಲ, ಇಂಟ್ರೆಸ್ಟೇ ಹೋಗ್ಬಿಟ್ಟಿರ್ತೈತೆ ನನಗೆ.
ವೈ why not? ಅದಕ್ಕೇನಂತೆ, ಮತ್ತೊಂದ್ಸಲ ನೋಡ್ಬೋದಪ್ಪ.
ಓಕೆ ಸರ್, ಹೋಗೋಣಂತೆ. ಆ, ಸರಿ ಸರ್. ಆದರೂ ಇನ್ನೊಂದು ಏನಾಗ್ಬಿಡ್ತೈತಿ ಅಂದರೆ, ನಮ್ಮ ಮನೇಲಿ ಇವತ್ತು ಫಿಲಮ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದು, ನಾಳೆನೂ ಫಿಲಮ್ಗೆ ಹೋಗ್ತೀನಿ ಅಂತಂದರೆ ಏನಾರು ಅಂತಾರಲ್ಲ, ಅದಕ್ಕೆ.
Don't worry. ನಾಳೆ ಏನು ಮಾಡೋಣ? ನಾಳೆ ನಂಗೆ ಇವತ್ತು ನಾನು ಪ್ಲಾನ್ ಕ್ಯಾನ್ಸಲ್ ಮಾಡ್ಕೊತೀನಿ, ಒಬ್ಬನೇ ಹೋಗಕ್ಕೆ ನಂಗೂ ಬೇಜಾರು ಅದಕ್ಕೆ. ಮ್, ನಾಳೆ ಏನು ಮಾಡೋಣ? ನೀವು ಕೋರ್ಟಿಗೆ ರೆಗ್ಯುಲರ್ ಟೈಮಿಗೆ ಬರಂಗೆ ಬರ್ರಿ, ಆಸ್ it is. ನಾವು ನೀವು ಹೆಂಗಿದ್ರು ಆರು ಗಂಟೆಗಲ್ಲ ಕೋರ್ಟಿಂದ ಮನೆಗೆ ಹೋಗೋದು. ನಾವು ರೆಗ್ಯುಲರ್ ಟೈಮ್ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಟಿಕೆಟ್ ತೊಗೊಂಡಿದ್ದೆ ಟೈಮಿಗೆ ಹೋದ್ರೆ ನೀವು ಸಂಜೆ ಮನೆಗೆ ಕರೆಕ್ಟಾಗಿ ಹೋಗ್ಬಿಡ್ಬೋದು. ಏನಂತೀರಿ?
ಹಾಂ, exactly, you right sir. Okay sir, bye. ನಾನು ಹೋಗ್ಬರ್ತೀನಿ ಸರ್.
ಜ್ಯೋತಿ ಅವರೇ.
ಹಾಂ ಸರ್.
ಅದೇ ಆ, ಆ, ಪಂಚಲಿಂಗ ಅವ್ರು ಇದಾರಲ್ಲ, ಅದೇ ಆ ಭುಜಂಗ ಪಂಚಲಿಂಗ ಅಂತ ಒಂದು ಕೇಸ್ ಬಂದಿತ್ತಲ್ಲ, ಅಣ್ಣ ತಮ್ಮಂದ್ರದ್ದು ಆಸ್ತಿ ವಿಚಾರದ ಜಗಳದ್ದು, ಅದು ಕೇಸ್ ಎಲ್ಲ ಸ್ಟಡಿ ಮಾಡಿದಿರಲ್ಲ, ಫೈಲ್ ತಗೊಂಡ್ಬಂದಿರಾ ಏನ್ ಮನ್ಯಾಗೈತ?
ಅಯ್ಯೋ ಅನಾಸಿನ ಗಿರಾಕಿ, ಅಲ್ಲ ಈಗ ಅದು ಯಾಕೆ ಬೇಕು ಅಂತೀನಿ ನಾನು. ಹಾಂ ಸರ್, ಅದು ತೊಗೊಂಡು ಬಂದೀನಿ, ಫೈಲ್ ತಂದಿದ್ದೀನಿ ಸರ್, ಕೊಟ್ಟೋಗ್ಲೆ?
No no no, it's okay. ನಾಳೆ ಅದ್ರ ಬಗ್ಗೆ ಸ್ಟಡಿ ಮಾಡೋಣಂತ. ಓಕೆ ಓಕೆ, ಹೋಗಿ ಬರ್ರಿ.
ಸರಿ sir.
Jyothi, I love you Jyothi, I love you. ನಿನ್ ಮ್ಯಾಗ ಏನೋ ಗೊತ್ತು ಗೊತ್ತಿಲ್ಲ, ಸ್ಪೆಷಲ್ ನನ್ಗೊಂಥರ. ಹೆಂಗಾರ ಮಾಡಿ ನಿನ್ ಮಾತ್ರ ಮದುವೆ ಮಾಡ್ಕೋಬೇಕಪ್ಪ. ಜ್ಯೋತಿ, I love you. ನನಗೂ ನಿನಗೂ ಭಾಳ ವಯಸ್ಸಿನ ಅಂತರ ಐತಿ, ಆದ್ರೆ ಏನು ಮಾಡ್ಬೇಕು, ನನ್ನ ಹತ್ರ ಎಷ್ಟೊಂದು ರೊಕ್ಕ ಐತಿ, ಹೆಂಡ್ತಿಲ್ಲ. ನಿನ್ನ ಮಾತ್ರ ನಾನು ಮದುವೆ ಮಾಡ್ಕೊಂಡೆ ಮಾಡ್ಕೊತೀನಿ ಹೆಂಗಾರ ಮಾಡಿ. ಇರ್ಲಿ ಇರ್ಲಿ, ಒಂದಿನ ಟೈಮ್ ನೋಡಿ ಮಾತಾಡ್ತೀನಿ.
ಆ, ಏನಾಗಿರ್ಬೋದು? ಯಾವ್ದು ಸುಳ್ಳು, ಯಾವ್ದು ನಿಜ, ಯಾವ್ದು ಸುಳ್ಳು, ಯಾವ್ದು ತಿರಿ ಕೆಟ್ಟ ಹೊಂಟತೋ ಮಾರಾಯ.
ಆ ಯವ್ವ, ನನ್ನ ಗಂಡಗ್ ಹುಚ್ಚಿಡ್ದತೆ ಯವ್ವ, ನನ್ನ ಗಂಡಗ್ ಹುಚ್ಚಿಡ್ದತೆ. ಏ ಏ ಅಪ್ಪ ಜ್ಯೋತಿ ಬರ್ರಿಲೆ, ಕುಡ್ದಿದ್ ನೆತ್ತಿಗೆ ರೀ, ಮೆಂಟಲ್ ಆಗ್ಯಾರ ಮೆಂಟಲ್. ದೌಡ್ ಬಾ.
ಏ ಮುಚ್ಚ ಬಾಯ್.
ಎತ್ತಿ ನೆಟ್ಟಾಗ ಇಕ್ಕರ್ಸೇನ್ ಮತ್ ಹಂಗ ಅಲ್ಲ ಮುಚ್ಚಬಾಯ್ ಅಂತ. ಒಂದ್ ನಮೂನಿ ಹುಚ್ಚರ್ ಸಂತಿ ಮಾಡ್ದಂಗ್ ಮಾಡಾಕತ್ತೀರಿ, ಹಂಗ ನಿಮ್ ಪಾಡಿಗೆ ನೀವು ಮಾತಾಡಕತ್ತೀರಿ. ಏನಾತ್ರಿ?
ಅಡ್ನಾಡಿ ಲೋಕದ ಚಿಂತೆ ಮಾಡಾಕತ್ತೇವಿ. ಆ, ಅಲ್ಲ ಸೊಸಿ, ನಿನಗೇನಾರು ಗೊತ್ತಾತನವ?
ಅಯ್ಯೋ ಇಲ್ರಿ ಮಾವಾರ, ಹಗಲು ರಾತ್ರಿ ನಾನು ಇದನ್ನ ನೋಡತ್ತೀನಿ ರೀ, ಯಾತ್ ಸುಳ್ಳು ಯಾತ್ ಕರಿನ.
ಆ ತೋಟದಲ್ಲಿ ಹೆಣ ಸಿಕ್ಕಿಲ್ಲ ನೋಡು.
ಒಂದೊಂದ್ ಕಡೆ ಸಿಕ್ಕಿತ್ರಿ ಮಾವರ, ಒಂದೊಂದ್ ಕಡೆ ಸಿಕ್ಕಿಲ್ಲ. ಅಯ್ಯ ಅಲ್ಲಿ ಹೆಣ ಸಿಕ್ಕಿಲ್ಲ ಅಂತ ನೀ ಚಿಂತೆ ಮಾಡಾಕತ್ತಿ. ಬೆಳಗಿಂದ ಒಂದ್ ಗುಟ್ಟ ಚಾ ಸಿಕ್ಕಿಲ್ಲ ನನಗಿಲ್ಲೇ. ಹೋಗೊಂದು ಚಾ ಮಾಡ್ಕೊಂಬರೋಗಟ. ಅಯ್ಯೋ ತಡಿಯತ್ತಿ, ನೀ ಆಮೇಲೆ ಆದ್ರೂ ಚಾ ಕುಡಿಬೋದು. ಇಲ್ಲ ಮಾತಾಡಕತ್ತೀನಿ ಇಲ್ಲಿಗ. ಇಲ್ಲ ಮಾವ, ಈಗ ನನಗೇನು ಅನಿಸ್ತತಿ ಅಂದ್ರ ಹೆಣ ಸಿಕ್ಕಿಲ್ಲಲ್ಲ, ಈಗ ಅವ್ರ ಇಪ್ಪತ್ತು ವರ್ಷದಿಂದ ಅಲ್ಲಿ ಮನಿಗಳಾಗ್ಯಾವ ಏನ, ಹೌದಿಲ್ಲ?
ಅದು ಕರೆ ಬಿಡು, ನನ್ನ ಮನೆ ಆಗಿರ್ತಾವ. ಆಮೇಲೆ ಕಾಡು ಜಾಸ್ತಿ ಆಗಿತ್ತು, ಕಡಿಮೆ ಆಗಿತ್ತೋ ಏನೋ ಒಟ್ಟ. ಹ್ಞೂ, ಪಾಪ ಅದೊಂದು ಮಕ್ಕಕ್ಕೆ ಮಸಕ ಮಾಸ್ಕ್ ಹಾಕೊಂಬಂದಾನ. ಅದು ಏ ಪಾಪ ಅವನು ಈಗ ಅವ್ನು ಹೇಳ್ತಿರೋ ಸುಳ್ಳು ಐತು ಕರೆ ಐತು ದೇವ್ರಿಗೆ ಗೊತ್ತು. ಒಟ್ಟ ಮನಿಗಳಂತೂ ಆಗಿರ್ತಾವ.
ಅಲ್ಲ ಮನಿ ಆಗೈತೆ ಬಿಟ್ಟೈತೆ, ಇಲ್ಲಿ ಮನ್ಯಾಗ ಕೆಲಸ ಆಗಿಲ್ಲ, ಒಂದು ಕೆಲಸ ಮಾಡ್ಬೇಕು, ಸುಮ್ಮನೆ ಇರ್ರಿ. ಆಕಿ ಅದಕ್ಕೆ ಕೊಟ್ಟ ಕೊಟ್ಟ ಹಚ್ಕೊಂಡ್ ಕೂತಿ.
ಏ ಸುಂಕಿರ ಮರ, ಕೆಲಸ ಏನು ಈಗಿಲ್ದ ಇನ್ನೊಂದು ತಾಸ್ಬಿಟ್ಟು ಮಾಡ್ಕೊಂತಿ, ಇಲ್ಲಿ ಮಾತಾಡಕತ್ತೇವಿಲ್ಲ. ಆಮೇಲೆ ಆ ಮುದುಕಿ ಬಂದಿತ್ತು ನೋಡಿದಿನ, ಅನನ್ಯ ಭಟ್ ನನ್ನ ಮಗಳು ಅಂತೇಳಿ. ಆ ಆ ಮುದುಕಿ ನಾ ಹಂಗಾರಿ ಅಂತ ತಿಳ್ಕೊಂಡಿದ್ದೆ, ಸಾಯ ಮುದುಕಿ ಸುಳ್ಳು ಯಾಕೆ ಹೇಳ್ತತ್ ಬಿಡು, ಆ ಬ- ಮಗಳ ಇದ್ದಿತ್ತು ಅಂತ ನಾ ಅನ್ಕೊಂಡೆ. ನೋಡಿದ್ರೆ ನಿನ್ನೆ ಇದ್ಕಿದ್ದಂಗ ಕಾರ್ನ ಕುತ್ಕೊಂಡು ಹೇಳಾಕತ್ತೈತಿ, ಹೌದು ನಾ ಹೇಳಿದ್ದಿಲ್ಲ ಸುಳ್ಳು ಅಂತತಿ.
ಅಯ್ಯ ಸಾಲ್ದಕ್ಕ ಅವ್ರ ಮೂರ್ ಮಂದಿ ಅವ್ರ ಹೇಳ್ಕೊಟ್ಟಾರ ಅಂತೇಳಿ ಅಂತ ಹೇಳ್ತು, ಅವ್ರು ಹೇಳಿದ್ದಕ್ ನಾ ಹೇಳೇನಿ ಅಂತತಿ. ಅವ್ರು ಹೇಳ್ದಂಗ ಈ ಮುದುಕಿ ಯಾಕೆ ಮಾಡ್ಬೇಕು? ಈಗ ನಾ ಹೇಳ್ದಂಗ ನೀ ಮಾಡಕತ್ತಿ ಏನ ಹಡ್ಬಿಟ್ಟಿ, ಹೊಕ್ಕಿನ ಒಳಗೆ ಕೆಲಸ ಮಾಡ್ತೀಯ ಇಲ್ಲ ತಗ. ತಡಿಯತ್ತಿ ಮಾಡ್ತೇನೆ.
ಅಲ್ವಾ, ಈಗ ಈ- ಈಗ ಅದು ಸುಳ್ಳ ಕರೆನ ಗೊತ್ತಾಗಿಲ್ಲಲ್ಲ, ನಾವು ಯಾರನ್ನೂ ಏನು ಅನ್ನಕ್ಕೂ ಬರಂಗಿಲ್ಲ, ಹೌದಿಲ್ಲ? ಆಮೇಲೆ ಇನ್ನೊಂದು, ಈ ಮುದುಕಿ ಯಾರ ಹೆಸರು ಹೇಳ್ತತಿ, ಯಾರ್ದು ಹೇಳ್ತತಿ, ಎಲ್ಲಾರು ಸತ್ತಾರ ಅಂತೇಳಿ ಅಂತತಿ. ಹಾ, ಅವ ಶೇಟು ಸತ್ತಾನ, ಆಮ್ಯಾಗ ಅವ್ರು ಯಾವ್ದೋ ಮನೆಯನ್ನೋರು ಸತ್ತಾರ, ಮದ್ವೆ ಮಾಡ್ಕೊಂಡು ಗಂಡ ಸತ್ತಾನ, ಆ ಮಗಳು ಸತ್ತಾಳ. ಈ ಮುದುಕಿ ಎಲ್ಲಿತ್ತು ಏನು ಎತ್ತ ಅಂದ್ರೆ ಅವ್ರು ಡಾ ಟ್ರೀಟ್ಮೆಂಟ್ ಕೊಟ್ಟು ಡಾಕ್ಟರ್ ಸತ್ತಾನ ಅಂತತಿ. ಸುಳ್ಳೈತೆ ಕರೆ ಐತೆ?
ಈಗ ನಾ ಸಾಯ್ತೇನಿ ಮನ್ಯಾಗ ಅಟ್ಟೆ, ಸಾಕಾಗೈತ್ ನನಗಂತೂ. ತಗ ತಗ ತಿನ್ಲಿಲ್ಲ ಉಣ್ಲಿಲ್ಲ, ಅದೇನ ಬಂದ್ ಹಣಿಗೆ ಬಡಿತಂತೇಳಿ ಅಲ್ಲಿ ಏನ ಆಗಾಕತ್ತಿದ್ದು, ಕಿವಿ ಆಡು ಗುದ್ದಾಡಕತ್ತಾವಿಲ್ಲ ಮನ್ಯಾಗ ನೆಮ್ಮದಿ ಇಲ್ದಂಗ ತಗ. ಆಯಾ ಆಯಾ ಅಂತ ಕಿವಿಗೆ ಸುಖ ಇಲ್ಲ ಏನಿಲ್ಲ ತಗ. ಆ ಫೋನ್ ಚಾಲು ಮಾಡ್ಕೊ ಕೂತ್ರು ಅದ ರಾಡಿ, ಆ ಟಿವಿ ನೋಡಕತ್ರು ಅದ ರಾಡಿ. ಒಂದ್ ನಮೂನಿ ಯಾವ್ದೋ ಒಂದ್ ಪಿಕ್ಚರ್ ನೋಡ್ದಂಗ ಆಕತ್ತ ತಗ. ಕಲ್ಮಾಕ್ಸ್ ಯಾವಾಗ ಏನ ಕಲ್ಮಾಕ್ಸ್.
ಏ ಏ ಅಡ್ನಾಡಿ ಅಡ್ನಾಡಿ ಊರ್ ಅಡ್ನಾಡಿ, ನೀವು ಧಾರಾವಾಹಿ ನೋಡ್ತೀರಿ ನೋಡಿ, ಎಳ್ತಾ ಎಳ್ದು ಉಪ್ಪು ಹಾಕಕ್ ಮೂರ್ ದಿನ ತಗೊಂತಾಳ, ಅದನ್ನ ಕುಡ್ದು ನೋಡಿ ಈಕಿ ಉಪ್ಪಾಗೈತಿ ಅಂತ ಹೇಳಕ್ ಆರ್ ದಿನ ತಗೊಂತಾಳ, ಮೆಟ್ಲ ಇಳದು ಬರಾಕ್ ಮೂರ್ ದಿನ ತಗೊಂತಾಳ, ಅಲ್ಲಿಂದ ಇಳದು ದುಮ್ ಅಂತ ಬಿದ್ದು ನೆಲಕ್ ಮುಟ್ಟಾಕ್ ನಾಲ್ಕು ದಿನ ಬೇಕು, ಮತ್ತೆ ನಾಲ್ಕು ಎಪಿಸೋಡ್ ಮುಗಿಬೇಕು. ಆ ಹಂಗಂತ ಮಾಡಿ ಏನ್ ಇದನ್ನ ದಿನಕ್ ದಿನ ಹೊಸ ತಿರುವು ತಗೊಳಕತ್ತೈತಿ. ಯಾವ್ದು ಕರೆ, ಯಾವ್ದು ಸುಳ್ಳು, ಯಾವ್ದು ನಿಜ, ಯಾವ್ದು ಇದು, ಯಾರು ಯಾರಿಗೆ ಏನ್ ಮಾಡ್ಯಾರ, ಈ ಸಾಕ್ಷಿ ಏನೈತೆ ಅನ್ನೋದ ಗೊತ್ತಾಗೋಲ್ತಿಲ್ಲೇ.
ನನಗೂ ಗೊತ್ತಾಗೋಲ್ತು ನಿಮ್ಗೆ ಏನಾಗೈತಿ ಅನ್ನೋದು. ಇವ್ರಾರ ಏನೋ ನೆಲ ಆಗ್ಯಾಕ ಹದಿನೈದು ದಿನ ತಗೊಂಡಾರ, ಸುಮ್ ಕುಂದ್ರಿ. ಇವ್ರು ಏನ್ ಹೇಳತ್ಲೆ ಗಬ ತೊಡೆ ಬಿಟ್ರನ? ನಮ್ದ್ರಾಗ ಏನ ನಾಳೆ ಏನ್ ಆಗ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇರ್ತೈತಿ. ನಿಮ್ದ್ರ ಕಾನ್ಫಿಡೆನ್ಸ್ ಐತೆನೋ ಹೇಳ್ರಿ ನೋಡೋಣ. ಏನಾಕತಿ, ಸಿಗ್ತತೆ ಬಿಡ್ತತೆ. ಅಟ್ಟು ಗುಂಡಿ ತೋಡಿದ್ರು ಹೆಣ ಸಿಗ್ತತೆ ಬಿಡ್ತತೆ, ಸಿಗ್ತತೆ ಬಿಡ್ತತೆ, ಸಿಗ್ತತೆ ಬಿಡ್ತತೆ ಅಂತೇಳಿ ಇರೋದು. ಯಾ ಕಾನ್ಫಿಡೆನ್ಸ್ ಇಲ್ಲ.
ಅಯ್ಯೋ ದೇವ್ರೆ, ಹಾಳಾಗೋಲತ್ತಾಗ. ಹಾ, ಏನಾರ ಮಾಡ್ಕೊಂಡು ಹೋಲತ್ತಾಗ, ಸುಳ್ಳು ಕರೇನ ಹೌದಿಲ್ಲ.
ಆ ಜಾಣ ಹಂಗ ಅನ್ಬೇಕು, ಏನಿದ್ದಿದ್ದು ದೇವರಿಗೆ ಬಿಟ್ಟು ಬಿಡ್ಬೇಕು. ಮನುಷ್ಯರ ಕಣ್ಣಿಂದ ತಪ್ಪಿಸ್ಕೋಬಹುದು, ದೇವ್ರ ಕಣ್ಣಿಂದ ಯಾರು ತಪ್ಪಿಸ್ಕೊಳಕಾಗೈತೆ ಆಕತೆ ಹೇಳ್ರಿ? ಯಾರು ತಪ್ಪಿಸ್ಕೊಳಕಾಕತೇನ? ಸಾಧ್ಯ ಇಲ್ಲ. ದೇವ್ರಿಗೆ ಗೊತ್ತಿರ್ತೈತಿ ಯಾರ ಪಾಪದ ಕೂಡ ತುಂಬಿದ ಯಾರಿಗೆ ಶಿಕ್ಷೆ ಕೊಡ್ಬೇಕಂತೇಳಿ. ಅದೆಲ್ಲ ದೇವ್ರಿಗೆ ಬಿಟ್ಟು ಇದೆಲ್ಲ ಚಿಂತೆ ಮಾಡಕ್ ಹೋಗ್ಬಿಡ್ರಿ, ಸುಮ್ಮನೆ ರೀ. ಆಮೇಲೆ ಇಲ್ಲಡಿಲ್ಲ ಇಂಥವ್ ನೋಡಿ ತಲೆ ಚಿಟ್ಟ ಅನಸ್ಕೊಂಡು ಬಿ ಪಿ ಶುಗರು ಬರ್ಸ್ಕೊಂಡು ಗುಳಿಗೆ ತಗೊಂತ ಅಡ್ಡಾಡಕತ್ರ ಏನ ಹಾ ಆಮ್ಯಾಗ ಇಲ್ಲೋಡಿಲ್ಲ ಗೊತ್ತಾಕತಿ. ಆಮ್ಯಾಗ ಗುಳಿಗೆ ರೊಕ್ಕ ಏನ ಅವ್ರು ಯಾರ ಬಂದು ಕೊಡೋದಿಲ್ಲ ಅಲ್ಲಿ. ಈಗ ನಾ ಹೇಳೋ ಪ್ರಕಾರ ತಪ್ಪು ಯಾರೇ ಮಾಡಿರ್ಲಿ, ಅವ್ರ ಅಂತರಾತ್ಮ ಗೊತ್ತಿರ್ತೈತಿ, ದೇವ್ರ ಕಣ್ಣಿಗಂತೂ ಬಿದ್ದೇ ಬಿದ್ದಿರ್ತೈತಿ, ಹೌದಿಲ್ಲ? ಈಗ ನಾವು ಪೂಜೆ ಮಾಡ್ತೇವಿ, ದೇವ್ರು ನೋಡ್ತಾ ಅದಾನ, ದೇವ್ರು ನಮ್ಗೆ ಒಳ್ಳೇದ್ ಮಾಡ್ತಾನ ಅಂತ ನಂಬಿಕೆ ಇಟ್ಕೊಂಡು ಭಕ್ತಿ ಇಟ್ಕೊಂಡು ಪೂಜೆ ಮಾಡ್ತಿರ್ತೀವಿ. ಹಂಗೆ ದೇವ್ರ ಒಳ್ಳೇದತ್ತ ನೋಡ್ತಾನ, ಕೆಟ್ಟದ್ದು ನೋಡಿರ್ತಾನ. ಹೌದು, ಆದ್ರೂ ಯಾಕೆ ಶಿಕ್ಷೆ ಆಗಿರಂಗಿಲ್ಲ, ಪಾಪದ ಕೂಡ ತುಂಬಲಿ ಅಂತ ಆಗಿರಂಗಿಲ್ಲ ಅಷ್ಟೇ. ಈ ಜನ್ಮಕ್ಕಲ್ದು ಮುಂದಿನ ಜನ್ಮಕ್ಕಾದ್ರೂ ಇದ್ರದ್ದೆಲ್ಲ ಅನುಭವಿಸೇ ತೀರ್ತಾರ. ಹೋಲ್ಬಿಡ್ರಿ ಅದೆಲ್ಲ ಮಾತು ಯಾಕೀಗ. ಅಂದಂಗ ನಿಮ್ದು ಏನ್ ಕೆಲಸ ಹೇಳಿದ್ದೆ ನಾನು ನಿಮ್ಗೆ? ಆ ಏನ್ ಕೆಲಸ ಹೇಳಿದ್ದೆ, ಏನ್ ಮಾಡ್ಕೊಂಡ್ ಬಂದಿರಿ ನೀವು? ಹೊಲ್ದಾಗ ಒಟ್ಟೆ ನಿಮ್ಗೆ ಅಲ್ಲೇ ಮೆಂತೆ ಆಗೈತಿ, ಮ್ಯಾರಿಗೆ ಮೆಂತೆ ಕೊತ್ತಂಬರಿ ಆಗೈತಿ, ಹರ್ಕೊಂಬರ್ರಿ ಅಂತ ಹೇಳಿದ್ದೆ, ಹರ್ಕೊಂಬಂದ್ರಿ?
ಆಯ ಕೊತ್ತಂಬರಿ ಎಲ್ಲ ಹೇಳಿದ್ದಿ. ಥ, ಅದು ಏನಪ್ಪ, ಏನು ನಾನು ಯಾವ್ದೋ ಲಕ್ಷದಾಗ ಏನು ಮರ್ತ ಬಿಟ್ಟೆ. ಇರ್ಲಿ ತಗೋ, ಈಗ ಏನಾಗಿಲ್ಲ. ಆ, ಈಗ ಹೋಗ್ಕನಲ್ಲ ಸಂಜೆ ಮುಂದೆ ಹರ್ಕೊಂಬರ್ತೇನೆ.
ಹರ್ಕೊಂಬಂದ್ಮೇಲೆ ಪಲ್ಯ ಆಕತಿ ಏನ್ ಅವಾಗ ತಿನ್ರಿ. ಹೇಳಿದ್ದು ಒಂದು ಕೆಲಸ ಮಾಡೋದು ಗೊತ್ತಿಲ್ಲ, ನೋಡಿದ್ರೆ ಮತ್ತೆ ಊರಾಗ್ಲ ಮಾತಾಡ್ತೀರಿ. ಹೋರಿ ಹೋರಿ ಹರ್ಕೊಂಬರೋಗ್ರಿ, ಬಿಡ್ರಿ ಅದನ್ನ ರಾಡಿ. ಅತ್ತಿ ಸಿಟ್ಟಾಬೇಡ. ಅಯ್ಯ ಇದು ನೋಡ್ತಿಲಿ, ಈ ಫೋನ್ ದಿನ ನೋಡ್ತಿರ್ತೀವಲ್ಲ, ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಹೆಂಗ್ ಒಗ್ಗರಣೆ ಹಾಕ್ಯಾರ ರೇತಿಯಾರ ಗೊತ್ತಾಗೋಲ್ತು. ಹ್ಮ್ ಏ ಹೆಡ್ಬಿಟ್ಟಿ ಒಳಗ ಕೆಲಸ ಮಾಡೋಗ. ಅಲ್ಲಿ ನನ್ನ ಮಗ ಕೆಲ್ಸಕ್ಕೆ ಹೋಗೋ ಹೊತ್ತಾತ, ಅವ್ನ್ ಡಬ್ಬಿ ಗಿಬ್ಬಿ ಕಟ್ಟಿಯೇ ಇಲ್ಲ? ಆ ಮೊದಲು ಒಗ್ಗರಣೆ ಹಾಕಿ ಮನ್ಯಾಗ ಅಡಿಗೆ ಮಾಡೋಗ. ಅಯ್ಯೋ ಅತ್ತಿಯರ ಹೌದು, ಒಗ್ಗರಣೆ ಅಂದಿದ್ದಕ್ಕೆ ನೆನಪಾತ. ಉಪ್ಪಿಟ್ಟು ಒಗ್ಗರಣೆನೇ ಹಾಕಿಲ್ಲ, ಉಳ್ಳಾಗಡ್ಡಿ ಹೆಚ್ಚಿಟ್ಟನಿ. ಅವ್ರಿನ್ನೂ ನಾಷ್ಟ ಮಾಡ್ಬೇಕು. ಅಯ್ಯೋ ಚಪಾತಿ ಉದ್ದಿಲ್ಲ, ಪಲ್ಯ ಆಟ ಮಾಡಿಟ್ಟನಿ. ತಡು ತಡು, ಬಾಯ್ಲಿ ಬಾಯ್ಲೆ, ಇನ್ನೊಟ್ಟು ಮಾತಾಡ್ಕೊಂಡು ನಿಲ್ ಬಾಯ್ಲೆ. ಒಗ್ಗರಣೆ ಹಾಕತಿ, ಉಪ್ಪಿಟ್ಟು ಹಾಕತಿ, ಅವ್ರು ಮಾಡಿ ಕಟ್ ಕಳಿಸ್ತಾರ. ತಲೆ ಹಿಡ್ಸಾಕತ್ತಾಗ ಅಲ್ಲಿ ಏನೋ ನಡೀತಾ ಐತಿ, ಇವು ಫೋನ್ಯಾಗ ಮೊಬೈಲ್ನಾಗ ನೋಡಿ ತಲಿ ತಿಂತ ಒಂದ್ ಅಳತಿ. ಯವ್ವ ಸಾಕಾಗೈತವ ಜಲಮತ್ತಾಗ. ಬಿ ಪಿ ಶುಗರ್ ಬರ್ಸ್ಕೊಂಡು ಹೋದಿರಿ ಟೆನ್ಷನ್ ತಗೊಂಡು.
ಅಲ್ಲೇ ಈಗ ನೀವು ಧಾರಾವಾಹಿ ನೋಡೋತ್ನಾಗ ಯಾರನ್ನಾರ ಕಿಡ್ನ್ಯಾಪ್ ಮಾಡಕತ್ರ ಎಷ್ಟು ಟೆನ್ಷನ್ ಮಾಡ್ಕೊಂತೀರಿ, ಹಂಗಂತೆ ಬಿ ಪಿ ಶುಗರ್ ಬರ್ತದಂತ ಅಂದೇಳಿ ಇದಾನ.
ಇಲ್ಲೋಡ್ರಿ, ನಾ ಹೇಳ ಅಲ್ಟಿಮೇಟ್ ಆಗಿ ನಮ್ಗ ಒಂದು ಗೊತ್ತು, ಹೀರೋ ಹೀರೋಯಿನ್ನಿಗೆ ಏನ್ ಧಾಡಿನೂ ಆಗುದಿಲ್ಲ. ಹಾ ದುಷ್ಟ್ರಿಗೆ ಏನ ಒಂದು ಕ್ಷಣಕ್ಕೆ ಜಯ ಸಿಕ್ಕರು ಮತ್ತು ಅವರೇ ಲಪಡ ದಂಧೆ ಮಾಡ್ಕೊಂಡು ಸಗಣಿ ತಿಂದು ಹೋಗೋದು. ಹಾ ಅದು ಮಾತ್ರ ನಮಗೆ ಗೊತ್ತಿರ್ತೈತಿ. ನಿಮ್ಮಂಗಲ್ಲ ತಣ ಕುದುರೆ. ನಾನು ಗಿರ್ಜಿ ಮನೆಗೆ ಹೊಂಟೇನಿ, ಜಂಪರ್ ಹೊಲ್ದಾಳನ ಕೇಳ್ಕೊಂಬರಕ. ಪಟ್ಟನ ಹೋಗಿ ಸಪ್ ಹರ್ಕೊಂಬರ್ರಿ ಅವನು.
ಹೋಗ್ ಹೋಗು, ನೀ ಕೆಲಸ ಮಾಡಕ್ ಹೋಗಿ ಏನು ಅಡ್ಡಾಡಕ್ ಹೋಗಿ ಹೋಗು.
ಹೌದು, ನಾನ ಕೆಲಸ ಮಾಡಕ್ ಹೋಗ್ತಾನೆ, ಅಡ್ಯಾಡಕ್ ಹೋಗ್ತಾನೆ, ಏನೋ ಒಂದತ್ತಾಗ ನಿಮ್ಗೆ ಅದ್ರ ಚಿಂತೆ ಬೇಡ, ಸುಮ್ಮನಿರ್ರಿ.
ಒಟ್ ನನ್ನ ಒಂದ್ ಬಗ್ ಬಡ್ಯಾಕ್ ನೋಡ್ರಿ.
ಅಲ್ಲ, ಇಬ್ರು ಗಂಡ ಇಂತ ಹೋಗನ್ ನಡಿ ಹೊಲಕ್ಕ, ಭಾಳ ದಿನ ಆತು. ಹೊಲ ಹೆಂಗೈತಿ ಅಂತಾರ ನೋಡು.
ಏನಾವಲ್ಲಪ್ಪ, ಈ ಪರಿ ಮಳಿ ಬಂದು ಹೆಜ್ಜೆ ಕಿತ್ತಿಡಕ್ಕಾಗಂಗಿಲ್ಲ, ರಾಡಿ ರಂಬಿಟ್ಟತಿ, ಚಪ್ಪಲ್ ಹಿಂಗ್ ಇಡತ್ಲೆ ಒಳಗ ಸಿಕ್ಕೊಂತತಿ. ಅದು ಈ ಮಳೆಗಾಲದಾಗ ನನಗೆ ಅಲ್ಲೇ ಆಗಲ್ಲಪ್ಪ, ನಾವಲ್ಲೇ.
ಎಲ್ಲ ಗಿಡ್ಡ ಮೂಳಿ, ನಿಂದಾದ್ರ ಜೀವ ನಂದಾದ್ರ ಜೀವ ಅಲ್ಲನ? ಹಾ, ನಿನ್ ಕಾಲಾದ್ರ ಸಿಕ್ಕೊಂತತಿ, ನನ್ನ ಕಾಲಾದ್ರ ಸಿಕ್ಕೊಳ್ಳೋದಿಲ್ಲನ? ಹಾಡಿಬಿಟ್ಟಿ ಗಿಡ್ಡ ಮೂಳಿ, ಊರ್ ಗಿಡ್ಡ ಮೂಳಿ. ನನಗಾದ್ರ ಆ ಒಂದ ಸಮನ ಕೆಲಸ ಮಾಡಂತಿ, ನೀನಾದ್ರ ಕೆಲಸ ಮಾಡಕ್ ಒಲ್ಲೆ ಅಂತಿ. ನನಗಾರ ಹೊಲಕ್ಕೆ ಹೋಗಂತಿ, ನೀನಾದ್ರ ಹೊಲಕ್ಕೆ ಬರಾಕ ಒಲ್ಲೆ ಅಂತಿ. ಮುಚ್ಕೊಂಡು ನನ್ನ ಜೊತೆ ಹೊಲಕ್ಕೆ ಬಂದ್ಯೋ ಚಲೋ ಆತು, ಇಲ್ಲ ಆತಂದ್ರ ಜಾಡ್ ಜೊತೆ ಓದಿತೀನಿ ಮತ್ತೆ ಇಲ್ಲ ಗುಂಡಿಗೆ ಬೀಳೋಂಗ.
ಆತ ಆತ್, ಬರ್ತೇನೆ ಬಿಡು, ಹೊಲಕ್ಕೆ ಬರ್ತೇನೆ.
ಹಾ ಹೇಳ, ಏನಾರ ಬರಲ್ಲ ಅನ್ಬೇಕಿತ್ತಿತ್ತು ನಿನಗ. ರಾತ್ರಿ ಫುಲ್ ಬಾಟ್ಲಿ ಹೊಡೆದ್ ಬಂದು ನೀನು ಹುಚ್ಚನಾಗ ಹೊಡೆದಂಗೆ ಹೊಡಿತಿದ್ದೆ ಮತ್ತೆ ತಲೆ ಕೆಡ್ಸಾಕತ್ತಾಗ. ನಿನ್ನ ಅವನು ಹೇಳಿದ್ದು ಒಂದರ ಮಾಡ್ತಾಳಂತೀಯನ ನೋಡು, ಹೊಲಕ್ಕೆ ಹೋಗಂತ ನನಗೆ ತಾ ಬರೋದು ಗೊತ್ತಿಲ್ಲ. ನನ್ಗೇನು ಆಶೆ ಇಲ್ಲ ಅಂತ ಮಾಡಿಯೇನ? ನನ್ನೇಂತಿ ಹೊಲಕ್ಕೆ ಬುತ್ತಿ ತಗೊಂಡು ಇಳಕಲ್ ಸೀರೆ ಎತ್ಕೊಂಡು ಮೊಣಕಾಲ್ ಗಂಟ ಹೊತ್ಕೊಂಡು ಏರಿ ಮ್ಯಾಗ ಏರಿ ಬಂದ್ಲು ನಾರಿ, ಬುಟ್ಟಿ ತುಂಬಾ ಊಟ ತಂದ್ಲ ಗಿಡ್ಡ ಮೂಳಿ ಅನ್ನಕ. ಓ.
ಮಸಡಾಗ ನಮ್ಮ ಮದ್ದರಿಲಿ ಎಂತ ಬಾಯ್ ಮಾಡ್ತತೆ ಇವ ಇದು.